ಒಂದು ವರ್ಷ ಆದ್ಮೇಲೆ ನನ್ನ ಫ್ರೆಂಡ್ಸ್ ಸಿಕ್ಕವ್ರೆ.
ಇವರು ಫೈನಲ್ ಇವಾಗ ಲೋಡ್ ಮಾಡ್ತಾವ್ರೆ.
ನೋಡಿ, ಈ ಥರ ಎಲ್ಲ ಪ್ಯಾರ್ ಮಾಡ್ತಾರೆ ಹೇಳಿ.
ಹುಷಾರಾಗಿ ಹೋಗ್ರಿ.
ನೀವು ಅಣ್ಣ ಊಟ ಮಾಡ್ಕೊಂಡು ಆರಾಮಾಗಿ ಹೋಗಿ ಅಣ್ಣ.
ಇಲ್ಲ, ನಾನು ಮನೆ ತಗೋ ಹೋಗ್ತೀನಿ ಅಣ್ಣ.
ಹೋಗ್ಬಿಟ್ಟು.
ಏ ಹನ್ನೊಂದುವರೆ ಅದು ನಾಶಕ್ಕೆ ಹಾಕಿಲ್ಲ, ಇವಾಗ ಎದ್ದೆ. ಇವಾಗ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು, ಅವ್ರ ಕೈಲೇ ನಾಟ ನಾಷ್ಟ ಕಳಿಸ್ತಾ ಇದೀನಿ ನಮ್ಮ ಹುಡುಗನ ಕಳಿಸಿ.
ಫ್ರೆಂಡ್ಸ್, ಬೆಳಗ್ಗೆನೇ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದರು. ಆಮೇಲೆ ನಾಷ್ಟ ಮಾಡೋಣ ಬಾ ಬಾ ಬನ್ನಿ ಅಣ್ಣ ಅಂತಂದರು. ಇಲ್ಲ ಅಣ್ಣ ಅಂತೇಳಿ ನಮ್ಮ ಹುಡುಗನ ಕಳಿಸ್ತಾ ಇದ್ದೀನಿ.
ನೋಡಿ, ಇವರು ನಮ್ಮ ಏನ್ ಟ್ರಕ್ ಅಭಿ ಅವ್ರ ಫ್ರೆಂಡು.
ಇವ್ರು ಬಂದು ನಮ್ಮ ಎ ಎನ್ ಟ್ರಕ್ ಲಾಗ್ ಅಭಿ ಇಲ್ವಾ, ಅವ್ರ ಫ್ರೆಂಡ್ ಅಂತೆ ನೋಡಿ. ಅದಕ್ಕೇನೆ ನಮ್ಮ ಹುಡುಗನ ಕಳಿಸ್ತಾ ಇದೀನಿ ಜೊತೆಯಲ್ಲಿ, ನಾಲ್ಕು ಜನ ಹೋಗೋಕ್ಕಾಗಲ್ಲ ಅಂತೇಳಿ.
ಇದೇನಾ ನಿಮ್ಮೂರು? ಇಲ್ಲೇನಾ ನಿಮ್ಮ ಮನೆ?
ಅವ್ರ ಮನೇನು ಇಲ್ಲೇ ಅಂತೆ ನೋಡಿ, ಹೋಗ್ತಾ ಇದ್ದಾರೆ. ಹುಷಾರಾಗಿ ಹೋಗಿ ಬ್ರೋ. ಅವಲೇ ಲೈವ್ ಬಂದಿದ್ನಲ್ಲ, ಲೈವಲ್ಲಿ ನೋಡಿ ಬಂದರು ಪಾಪ. ಅವ್ರ ಹೆಸರು ತಿಳ್ಕೊಂಡಿಲ್ಲ. ಅವ್ರದ್ದು ಒಂದು ಎರಡು ಬುಲೆರೋನೋ ಏನೋ ಐತಂತೆ, ಓಡಿಸ್ತಾರಂತೆ ಅವರು ಲೈನ್ ಗಾಡಿನೇ. ಅದಕ್ಕೆ ನಾಷ್ಟ ಮಾಡೋಣ ಅಂತಂದರು. ಇಲ್ಲಿ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ರು ನಾಷ್ಟ ಮಾಡೋಕ್ಕೆ. ಅದಕ್ಕೆ ನಮ್ಮ ಹುಡುಗನ ಕಳಿಸ್ದೆ ಜೊತೇಲಿ, ಹೋಗಿ ತಗೊಂಬೋಗು ಅಂತ ಕಾಸು ಕೊಟ್ಟು ಹೋಗಿ ತಗೊಂಬರ್ಲಿ. ಒಟ್ಟಲ್ಲಿ ಕಾಯಬೇಕು ಅಂದ್ರೆ ಹಿಂಸೆ ಗುರು, ಕಾಯೋಕ್ಕಾಗಲ್ಲ ನಮ್ಮ ದೇವರಣೆ. ಒಟ್ಟಲ್ಲಿ ಬೆಂದ್ ಐಚರಲ್ಲಂತೂ ಒಳ್ಳೆ ನಿದ್ದೆ ಹೋದ ಮಲಿಕಣಕ್ಕಂತೂ. ಹೋಗಿ ನಾಷ್ಟ ಮಾಡ್ಕೊಂಡ್ ತಗೊಂಬಂದು ನಾಷ್ಟ ಮಾಡಿ ಮಲಗ್ಬಿಡ್ತೀವಿ. ನೆನೆ ಎಲ್ಲ ಫಸ್ಟ್ ಟ್ರಿಪ್ ಲೋಡ್ ಆಗಲಿ ಅಂತೇಳಿ ಇವಾಗ ಇವೆಲ್ಲ ತಂದಿದ್ದು, ಪೂಜೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ನೋಡ್ಬೇಕು ಈಗ ಏನಾಗುತ್ತೆ ಅಂತ. ಇವರು ನಮ್ಮ ಸಬ್ಸ್ಕ್ರೈಬರ್ಗಳು ಬಂದವ್ರೆ. ಈ ಅಣ್ಣನ್ನ ನೋಡಿರ್ತೀರ, ಫಸ್ಟ್ ಟ್ರಿಪ್ ನಾನು ಲೋಡ್ ಮಾಡಕ್ಕೆ ಬಂದಾಗ ಸಿಕ್ಕಿದ್ರು. ಫ್ರೆಂಡ್ಸ್, ಇವಾಗ ಟೀ ಕುಡಿತಾ ಇದೀವಿ. ಇವ್ರನ್ನ ಆಲ್ಮೋಸ್ಟ್ ನೀವು ನೋಡಿರ್ತೀರ. ನಾನು ಭಾರತ್ ಬೆಂಜ್ ಫಸ್ಟ್ ಟ್ರಿಪ್ಪು ಶುಂಠಿ ಲೋಡ್ ಮಾಡಕ್ಕೆ ಬಂದಾಗ ಸಿಕ್ಕಿದ್ದೀವಿ ಇವರೆಲ್ಲ. ಇವರು ನಮ್ಮದು ಲೋಡಿಂಗು ಇನ್ನೂ ಲೇಟ್ ಅಂತೆ, ಊಟ ಮಾಡ್ಕೊಂಬಂದು ಹೋಗ್ತಾ ಇದೀವಿ ನಾನು ಮತ್ತು ನಮ್ಮ ಅವರು ಇಬ್ರು. ಅವ್ರದ್ದೇ ಗಾಡಿ ಅವ್ರದ್ದೇ ಗಾಡೀಲಿ ಹೋಗ್ತಾ ಇದ್ದೀವಿ ಊಟ ಮಾಡ್ಕೊಂಬರಕ್ಕೆ. ಅವರು ಪಾಪ ಏನೂ ಇರಲಿಲ್ಲ ಬೆಳಗ್ಗೆಯಿಂದ ನಮ್ಮ ಜೊತೆಲೇ ಅವರೇ. ಸಿಟಿಲಿ ಹೋಗಿ ಊಟ ಮಾಡ್ಕೊಂಬರ್ಬೇಕು. ನಡೀರಿ ಇವಾನ. ನಾವು ಊಟ ಮಾಡ್ಕೊಂಬರೋಷ್ಟೊತ್ತಿಗೆ ನಮ್ಮವನಿಗೂ ಪಾರ್ಸಲ್ ತಗೊಂಬಂದು ಎಲ್ಲ ಅಣ್ಣನೇ ಬೇಡ ಬೇಡ ಅಂದು ಕೊಡಿಸ್ತಾವ್ರೆ. ಗಾಡಿ ಬಿಟ್ಟ ನೋಡಿ, ಅಲ್ಲೇ ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡೋರೆ. ಇವರು ಫೈನಲ್ ಇವಾಗ ಲೋಡ್ ಮಾಡ್ತಾವ್ರೆ, ಅದು ಯಾವಾಗ ಕಂಪ್ಲೀಟ್ ಮಾಡ್ತಾರೆ ಗೊತ್ತಿಲ್ಲ. ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ನಿಲ್ಸವ್ರೆ. ಹಾಗೆ ನನ್ನ ಗಾಡಿ ನೋಡಿ ಇನ್ನೊಂದು ಸ್ವಲ್ಪ ಜನ ಬಂದರು. ಅಂದರೆ ಇವರು ಇಲ್ಲಿ ಶುಂಠಿ ಖಾಲಿ ಮಾಡೋಕೆ ಬಂದಿದ್ರಂತೆ. ಅವರಿಬ್ಬರು ಹಿಂದೆಗಡೆ ಇರೋರು ನೋಡಿ.
ಗುರು ಈಗ ಅರ್ಧ ಬರ್ಧ ಲೋಡ್ ಆಗೈತೆ. ಬೆಳಗ್ಗೆಯಿಂದ ಟೀ ಕುಡ್ದು ಕುಡ್ದು ಸಾಕಾಯ್ತು ನಮ್ಗಂತೂ. ಬಂದವರೆಲ್ಲ ಟೀ ಕೊಡ್ಸಾರೆ ಆಗೋದ್ರು. ನಡಿಯೋ ಗುರು, ಇಷ್ಟು ಲೋಡ್ ಮಾಡಿ ನಿಲ್ಸವ್ರೆ. ಮಿಕ್ಕಿದ್ದು ಇನ್ನೊಂದು ಅವರ್ ಬಿಟ್ಟು ಮಾಡ್ತಾರಂತೆ. ಚೀಲಗಳು ಕಮ್ಮಿ ಅವೆ ಗುರು. ಹೈಟ್ ಜಾಸ್ತಿ ಐತೆ ಅಂತೇಳಿ ಕಟ್ ಮಾಡಿಸ್ತಾ ಇದೀನಿ.
ಗುರು ಒಂದು ಗಾಡಿಗೆ ಹಗ್ಗ ಹಾಕೋಷ್ಟೊತ್ತಿಗೆ ಒಂದು, ಎರಡು, ಮೂರು, ನಾಲ್ಕು, ಫ್ರಂಟಲ್ಲಿ ಇಬ್ರು ಅವ್ರೆ, ಆರು ಜನ ಹಗ್ಗ ಹಾಕ್ತಾ ಇದೀವಿ ಒಂದು ಗಾಡಿಗೆ. ಪಾಪ ನಮ್ಮ ಸಬ್ಸ್ಕ್ರೈಬರು ಎಲ್ಲ ಇವರು ಅದು ಅಣ್ಣ ಅಣ್ಣಂದಿರೇ ಬೆಳಗ್ಗೆಯಿಂದ ಜೊತೆಲೇ ಹೋದ್ರು. ಇವಣ್ಣ ಅಂತ ಬೆಳಗ್ಗೆಯಿಂದ ಜೊತೆಲೇ ಐತೆ, ಇವರು ಅಷ್ಟೇ ಬೆಳಗಿನ ಜೊತೆಲೇ ಇದ್ರು. ಇವರೆಲ್ಲ ಇವ್ರ ಫ್ರೆಂಡ್ಸ್ಗಳು.
ಫೈನಲಿ ಅಗಡ್ರಪ್ಪ ಹಾಕಿದೆಲ್ಲ ಮುಗೀತು. ಫೈನಲಿ ಎಲ್ಲ ಮುಗೀತು. ಎಲ್ಲ ಕಾಯ್ಕೊಂಡು ನಿಂತಾರಪ್ಪ ನಮ್ಮವರೇ. ಈಗ ಒಂದು ಸ್ವಲ್ಪ ಟೀ ಕುಡ್ಬಿಟ್ಟು ಹೊರಡಬೇಕು. ನಮ್ಮೊಂದು ಪೂಜೆ ಮಾಡು ಅಂತ ಹೇಳಿದ್ದೀನಿ. ಫಸ್ಟ್ ಫಸ್ಟ್ ಟ್ರಿಪ್ ಅಲ್ವಾ, ಅದಕ್ಕೋಸ್ಕರ. ಅವರು ಫೈನಲ್ ಎಲ್ಲ ಆಯಿತು. ಈಗ ಎಲ್ಲ ಟೀ ಕುಡ್ಬಿಟ್ಟು ಹೊರಡ್ತೀವಿ.
ಗುರು ದೇವರಾಣೆ, ನಾನು ಇವತ್ತಿನ ದಿನ ಅಂತೂ ಮರೆಯೋಕೆ ಹೋಗಲ್ಲ. ಇಷ್ಟೊಂದು ಪ್ರೀತಿ ವಿಶ್ವಾಸ ಕೊಟ್ಟರು ಇವರು.
ಕಾಟ ಮಾಡ್ತಾನ ಅಂತ ನಿಂತು. ಎಷ್ಟೈತೆ?
ಹದಿನೆಂಟು ಆರ್ನೂರ ಎಂಬತ್ತದೆ.
ಅಷ್ಟೇನ ಇರೋದು?
ಹಾ,
ಅಷ್ಟೇನಾ?
ಹದಿನೆಂಟು ಆರ್ನೂರು.
ಬಿಲ್ ಬಿಲ್ ತಗೋ, ಬಿಲ್ ಏನು ಬೇಡ ಅಂತಂತೀನಿ, ಬಿಲ್ ತಗೋ ಹೋಗ್ಲಿ ಅಣ್ಣ.
ನೀವು ಹಂಗೆ ಕುರುಣೆ ಹೋದ್ರಾ?
ಇಬ್ರು ಇರ್ಲೇಬೇಕಲ್ಲಿ ಬಾರ್ಡ್ರಲ್ಲಿ, ಯಾಕಂದ್ರೆ ನನ್ನ ಬೆಂಜು ಮುನ್ನೂರು ಕೆ ಜಿ ಓವರ್ ಲೋಡ್ ಬಂದ್ಬಿಟ್ಟಿತ್ತು, ಎಕ್ಸ್ಟ್ರಾ ಕೊಟ್ಕೊಂಡು ಹೋಗಿರೋದು.
ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಜೊತೆಲವ್ರು ಎಲ್ಲರೂ. ಅಣ್ಣ ಹದಿನೆಂಟು ಆರ್ನೂರು.
ಏನಿಲ್ಲ, ಹದಿನೆಂಟು ಆರು ಅಂದ್ರೆ ಕಮ್ಮಿ ಬಂದೈತೆ. ಖಾಲಿ ಗಾಡಿ ತೂಕ ಕಮ್ಮಿ ಇರ್ಬೇಕಿದು. ಐಚರ್ ಅಂದ್ರೆ ಖಾಲಿ ಗಾಡಿ ತೂಕ ಕಮ್ಮಿ ಬಂದ್ ಬಂದ್ಬಿಡ್ತಣ.
ಹದಿನೆಂಟು ಆರ್ನೂರು.
ಹಾ, ನಾವು ಇರ್ಲೇಬೇಕಣ್ಣ.
ನೀವು ಜೊತೆಲಿದ್ದೀರಿ. ಅಲ್ಲಿ ಹಂಗಾರೆ ಹದಿನಾರು ಆರ್ನೂರ ಇಪ್ಪತ್ತದೆ.
ಅಲ್ಲಿ ಬಾರ್ಡ್ರಗಳು ಬಾರ್ಡ್ರಗಳು ಏನ್ ಮಾಡ್ ಬಾರ್ಡ್ರಗಳು ಏನ್ ಮಾಡ್ತಾರೆ ಅಂದ್ರೆ ನಮ್ಮನ್ನು ಕುಣ್ಸೆ ಇದ್ ಮಾಡ್ಸೋದು, ಕಾಟ ಮಾಡ್ಸೋದು.
ಏನ್ ತೊಂದರೆ ಇಲ್ಲ,
ನೋಡಪ್ಪ, ಆರಾಮ ಪಾಸ್ ಆಗುತ್ತೆ.
ಆಯ್ತದ? ನೀವು ಹೋಗಕ್ಕೆ ಇಲ್ಲಿ ಇನ್ನೂರು ಕೆಜಿ ಕಡಿಮೆ ಆಯ್ತದ.
ಇನ್ನು ಇನ್ನೂರು ಕೆಜಿ ಕಮ್ಮಿ ಆಯ್ತದೆ.
ಏ ಕಮ್ಮಿ ಆಗುತ್ತಣ್ಣ, ಹದಿನೆಂಟು ಅವರು.
ಯೋಗಿ ಯೋಗಿ ಬ್ರೋ, ನೀವು ಹೋಗಕ್ಕೆ ಇನ್ನು ಇನ್ನೂರು ಕೆಜಿ ಕಡಿಮೆ ಆಯ್ತದೆ.
ಹದಿನೆಂಟುವರೆ ಹದಿನೆಂಟುವರೆ
ಇನ್ನೇನಣ್ಣ ಸಮಾಚಾರ?
ಎಲ್ಲ ಹೇಳಿ
ಊಟ
ಮಾಡ್ಬೇಕೀಗ.
ಸರಿ, ಹುಷಾರಾಗಿ ಹೋಗ್ರಿ.
ನೀವು ಅಣ್ಣ ಊಟ ಮಾಡ್ಕೊಂಡು ಆರಾಮಾಗಿ ಹೋಗಿ ಅಣ್ಣ.
ಇಲ್ಲ, ನಾನು ಮನೆ ತಗೋ ಹೋಗ್ತೀನಣ್ಣ.
ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ನೀಟ್ ಹೋಗ್ಬಿಟ್ಟು ಮನೆಗೆ ಹೋಗಿ ಮಾಡಿ.
ಹಾಂ ಸರಿ, ಬರೋಣ ಅಣ್ಣ.
ಸರಿ ಬನ್ನಿ ರಿವರ್ಸು.
ಸರಿ.
ಗುರು ಇವಾಗ ಚೆನ್ನೈಪಟ್ಟಣ ಕಡೆ ಹೋಗ್ತಾ ಇದೀವಿ. ಚೆನ್ನೈಪಟ್ಟಣ ಹೋಗ್ತೀವಿ. ಇಲ್ಲಿಂದ ಯಾವ ಊರು ಅಂತ ಗೊತ್ತಿಲ್ಲ, ಹೋಗ್ತಾ ಇದೀವಿ. ಒಟ್ಟಲ್ಲಿ ಪಿಕಪ್ ಆದ್ರೆ ಸಕ್ಕತ್ತಾಯ್ತು ಗುರು ಐಚರು. ಗುರು ಇವಾಗ ಅರಕಲೋಡು ಎಂಟ್ರಿ ಆದ. ಈ ಟೈಮ್ ಬಂದು ಹನ್ನೊಂದು ಗಂಟೆ ಏನೋ ಇರಬೇಕು ಗುರು, ನೋಡಲಿಲ್ಲ ಟೈಮ ನೋಡಿ. ಈಗ ಅರಕಲೋಡಿಂದ ರೈಟ್ ತಗೊಳ್ತಾ ಇದ್ದೀನಿ ಚೆನ್ನೈಪಟ್ಟಣ ಕಡೆಗೆ. ಇದು ಮಾರ್ಕೆಟ್ ಬಂದು ನಾವು ಹಳಸಿನ್ಕಾಯಿ ಬಡಕ್ ತುಂಬಕ್ಕೆ ಬರ್ತೀವಿ, ಇದೇ ಮಾರ್ಕೆಟ್ ಇದು. ಇನ್ನೂ ಸೀಸನ್ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಮೇಲೆ ಬಂದೇ ಬರ್ತೀವಿ ಇಲ್ಲಿಗೆ.
ಗುರು ಏನೇ ಆದರೂ ಹೊಳೆ ನರಸೀಪುರ ಬಿಟ್ಮೇಲೆ ಚನ್ನಪಟ್ಟಣ ತನಕ ರೋಡ್ ಚೆನ್ನಾಗಿಲ್ಲ ಗುರು, ಬರೇ ಹಳ್ಳ ಗುಂಡಿ ಹಂಸ್ಗಳು ನೋಡಿ. ರೋಡ್ ಅಂತೂ ಗೌರ್ಮೆಂಟ್ ಅಂತೂ ಚೆನ್ನಾಗಿ ದುಡ್ಡು ಮಾಡ್ತಾರೆ, ಕೆಲಸ ಮಾತ್ರ ಮಾಡ್ಕೊಡಲ್ಲ ಗುರು. ಇವಾಗ ಚನ್ನಪಟ್ಟಣ ಎಂಟ್ರಿ ಆಗಿದ್ದೀವಿ, ಇನ್ನೇ ನೆಕ್ಸ್ಟ್ ಹೈವೇನೆ. ಹೈವೇಗೆ ಹೋಗಿ ತಿರ್ಗಾ ಮನೆ ತಗೋ ಹೋಗ್ಬೇಕು. ಸ್ವಲ್ಪ ಐಟಮ್ಗಳು ಮರ್ಕೊಂಬಿಟ್ಟಿದ್ದೀವಿ ಮನೆ ತಾಗೆ, ತರಬೇಕು.
ಫಸ್ಟ್ ಹೋಗಿ ಎಲ್ಲ ನಾಷ್ಟ ಮಾಡ್ಬೇಕು ಗುರು, ನಾಷ್ಟ ಬೇರೆ ಮಾಡಿಲ್ಲ. ಎಲ್ಲ ಹೈವೇಲಿ ಮಾಡಬೇಕು ನೋಡು. ಇವಾಗ ಹೈವೇಗೆ ಬಂದೆ. ನೆಕ್ಸ್ಟ್ ಎಲ್ಲಾನ ಊಟ ಮಾಡ್ಬೇಕು ಫಸ್ಟು. ಬೆಳಿಗ್ಗೆ ಮಧ್ಯಾಹ್ನ ತಿಂದಿರೋದು. ಇನ್ನು ತಿರ್ಗಾ ಊರು ಬೇರೆ ಹೋಗ್ಬೇಕಲ್ಲ, ಲೇಟ್ ಆಗೋದೈತೆ. ಇಲ್ಲಿಂದ ಹೊಡ್ಕೊಂಡು ಹೋಗ್ಬೇಕು ಗುರು. ಹಳ್ಳ ಗುಂಡಿಲ್ಲ ಅಂತ ಹೊಡೆಯೋಕ್ಕಾಗಲಿಲ್ಲ, ಇಲ್ಲಿಂದ ಚಚ್ಕೊಂಡು ಹೋಗ್ಬೇಕು.
ಫ್ರೆಂಡ್ಸ್, ಇವಾಗ ನಾನು ತಿಪ್ಸಂದ್ರ ಹ್ಯಾಂಡ್ ಪೋಸ್ಟಲ್ಲಿ ಇದ್ದೀನಿ. ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ದೆ ತಗೊಂಬನ್ನಿ ಅಂತೇಳಿ. ಯಾಕಂದರೆ ನಾನು ಇಲ್ಲಿ ಊರಿಗೆ ಹೋದರೆ ಲೇಟ್ ಆಗೋದೈತೆ, ಅದಕ್ಕೆ ಅವರೇ ತಗೊಂಬಂದರು ಐಟಮ್ಮ. ನೋಡಿ, ಟೀ ಕುಡಿತಾ ಇದ್ದೀವಿ. ಟೀ ಕುಡ್ಕೊಂಡು ಅವ್ರು ಹೋಗ್ತಾರೆ, ನಾವು ಹೋಗ್ತೀವಿ. ಏನಪ್ಪ ಐಟಮ್ ಅಂದರೆ ಪೆಸ್ಟು ಬ್ರಷು ಏನೂ ತಂದಿರಲಿಲ್ಲ, ಅದೇ ಐಟಮೇನೆ.
ಇವರು ಎಲ್ಲ ಇಸ್ಕೊಂಡಿದ್ದಾಯ್ತು, ಈಗ ಹೊರಡೋಣ. ಅವರು ಹೊರಡ್ತಾವ್ರೆ. ನಾನು ಈ ಊರಿಗೆ ಹೋಗಿದ್ರೆ ಲೇಟಾಗಿ ಹೋಗೋದು ಗುರು, ಅದಕ್ಕೋಸ್ಕರ ಫೋನ್ ಮಾಡಿದೆ ಅಣ್ಣಂಗೆ. ಅವ್ರು ಹೆಂಗಿದ್ರು ನೈಟ್ ಹೊತ್ತು ಟೀ ಕುಡಿಯೋಕೆ ಬರ್ತಾರೆ. ಇವಾಗ ನಾನು ಗುಡಮನಹಳ್ಳಿ ಲೆಫ್ಟ್ ಅಂತ ಇದ್ದೀನಿ. ಯಾಕಪ್ಪ ಅಂದರೆ ದಾಬಸ್ಪೇಟೆ ಚಿಕ್ಕಬಳ್ಳಾಪುರ ಹಂಗೋಣ ಅಂತೇಳಿ. ಅಂದರೆ ಟಾಪ್ ಆ್ಯಂಡ್ ಟಾಪ್ ಹೈವೇ. ಹಿಂಗೋದ್ರೆ ಸಿಟಿ ಸಿಗುತ್ತೆ, ಸಿಟಿಲಿ ಅಂದರೆ ಟ್ರಾಫಿಕ್ ಜಾಮ್ ಇರ್ತೈತೆ ನೈಟ್ ಹೊತ್ತು, ಅದಕ್ಕೋಸ್ಕರ ಬೇಡ. ಇದು ಹೋದರೆ ದಾಬಸ್ಪೇಟೆ ಹೋದರೆ ಆರಾಮಾಗಿ ಟಾಪ್ ಆ್ಯಂಡ್ ಟಾಪ್ ಹೈವೇ. ಮೊನ್ನೆ ನಮ್ಮ ಕಡೆ ಹಿಂಗಾಸೆ ಹೋಗಿದ್ದು. ಫ್ರೆಂಡ್ಸ್, ಇವಾಗ ದಾಬಸ್ಪೇಟೆ ಎಂಟ್ರಿ ಆಗಿದ್ದೀನಿ. ಟೈಮ್ ಬಂದು ಒಂದು ಮುಕ್ಕಾಲೀಗ. ನಾನು ಆಲ್ಮೋಸ್ಟು ಬೆಳಿಗ್ಗೆ ಎಷ್ಟೊತ್ತಿಗೆ, ಬೆಳಗಿನ ಜಾವ ಒಂದು ಆರು ಗಂಟೆ ಅಷ್ಟೊತ್ತಿಗೆಲ್ಲ ಕರ್ನಾಟಕ ಬಾರ್ಡ್ರ್ ಎಂಟ್ರಿ ಆಗಿರ್ತೀನಿ, ನೋಡಬೇಕು. ಇವರು ಇವಾಗ ಚಿಕ್ಕಬಳ್ಳಾಪುರ ಲೆಫ್ಟ್ ಆಮೇಲೆ ಇಲ್ಲಿ ಲೆಫ್ಟ್ ಹ್ಯಾಂಡ ಚಿಕ್ಕಬಳ್ಳಾಪುರ ಹೋಗ್ತೀವಿ. ಲೆಫ್ಟ್ ಹ್ಯಾಂಡೆ ಸೀದಾ ಒಂದೇ ರೋಡ್ ಗುರು, ಬನಾರಸ್ ತಕನು. ಫಸ್ಟ್ ಎಲ್ಲ ಟೀ ಕುಡಿಬೇಕು, ಊಟನೂ ಮಾಡಲಿಲ್ಲ. ಟೈಮ್ ಬಂದು ಎರಡೂವರೆ.
ಅವರು ಚಿಕ್ಕಬಳ್ಳಾಪುರ ಥರ ಮಾಮೂಲಿ ಬಂಕಂದ್ರೆ ಡೀಸೆಲ್ ಹಾಕ್ಸೋಣ ಅಂತ ನಿಲ್ಲಿಸ್ದೆ. ಒಂಬತ್ತು ಸಾವಿರ ಹಿಡ್ಸೈತೆ ಡೀಸೆಲ್ಲು. ಚೆಕ್ ಮಾಡೋಕೆ ಮೈಲೇಜ್ ಚೆಕ್ ಮಾಡೋಕೆ ಫಸ್ಟು.
ಗುರು ಯಾವಾಗಲೂ ಇಲ್ಲಿ ನಾವು ಡೀಸೆಲ್ ಹಾಕ್ಸ್ತಾ ಇದ್ದೋ. ಈಗ ಚಿಕ್ಕಬಳ್ಳಾಪುರ ಹತ್ರ ಜಿಯೋದಲ್ಲಿ ರೂಢಿ ಮಾಡ್ಕೊಂಡಿದ್ದೀವಿ. ಅಂದರೆ ಒಳ್ಳೆ ಮೈಲೇಜ್ ಬರುತ್ತೆ. ಈ ಗಾಡಿಗೂ ಅಷ್ಟು ಇಲ್ಲೇ ಅಲ್ಲೇ ಹಾಕ್ಸಿದ್ದು. ಇವಾಗ ನಮ್ಮ ಕರ್ನಾಟಕ ಮುಗೀತು, ಈಗ ಆಂಧ್ರ ಎಂಟ್ರಿ. ನಾನು ಇನ್ನೊಂದು ಅವರ್ ಓಡಿಸ್ತೀನಿ ಗುರು, ಒಂದು ಅವರ್ ಓಡಿಸ್ಬಿಟ್ಟು ಕೊಡ್ತೀನಿ. ಅಲ್ಲೇ ನಾಲ್ಕು ಗಂಟೆ ಟೈಮು. ನಂಗೂ ಲೈಟಾಗಿ ನಿದ್ದೆ ಬರ್ತೈತೆ.
ಗುರು ಇವಾಗ ಟೈಮ್ ಅಂದು ಐದು ಗಂಟೆ. ಇವಾಗ ಗಾಡಿ ಕೊಡ್ತಾ ಇದೀನಿ ನಮ್ಮ ಹುಡುಗನ್ಗೆ. ನಾನು ಎಲ್ಲಿ ಎಂಟು ಗಂಟೆ ಗಾಡಿ ಹತ್ತಿದ್ದು ಅದೇ ಪಿರಿಯಾಪಟ್ಟಣದಲ್ಲಿ. ಅಪ್ಪ ಅಲ್ಲಿ ಲೆಫ್ಟ್ ಸೈಡ್ ಫುಲ್ ಕಾಲದ ಗುರು. ಇಂದ್ರೆ ಈಗ ಇದ್ರಲ್ಲಿ ಸ್ಪೇಸ್ ಇಲ್ಲ ಕಾಲು ಇಟ್ಕೊಳಕ್ಕೆ, ಅದೊಂದು ಹಿಂಸೆ ಅಷ್ಟೇನೆ. ಫಿಫ್ಟಿ ಕೊಟ್ಬಿಟ್ಟು ಗಾಡಿ ಕೊಡ್ತೀನಿ, ನಾ ಹೈದರಾಬಾದ್ ತನಕ ಓಡಿಸ್ಕೊಡ್ಲಿ. ಎಲ್ಲಿಂದ ತಕ ಓಡಿಸ್ತೀಯೋ? ಎಲ್ಲಿಂದ ತಕ ಓಡಿಸ್ತಿ? ಹೈದ್ರಾಬಾದು ನಾನು ನಾನ್ನೂರು ಐತೆ, ಓಡಿಸ್ತಿ.
ವಿಡಿಯೋ ನಾನು ಮಾಡ್ತಾರ, ನಮ್ಮ ಹುಡುಗ ಮಾಡಿರೋದು. ಕರ್ನೂಲು ಬಿಟ್ಮೇಲೆ ಬೆಳಗ್ಗೆ ಆಗಿತ್ತು, ಆಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಾನೆ. ವಾಯ್ಸ್ ಒಂದು ಕೊಟ್ಟಿಲ್ಲ, ನೆಕ್ಸ್ಟ್ ಟ್ರಿಪ್ಪಲ್ಲಿ ವಾಯ್ಸ್ ಕೊಡೋಕೆ ಹೇಳ್ತೀನಿ, ನೀನು ಕೊಡು ನೋಡೋಣ, ನೀನು ಯಾವ ಥರ ಮಾತಾಡ್ತೀಯ ಅಂತ ಹೇಳ್ತೀನಿ, ನೋಡೋಣ. ನೋಡಿ ಈ ಥರ ಎಲ್ಲ ವೀಡಿಯೋ ಮಾಡಿದ್ದಾನೆ, ಚೆನ್ನಾಗಿ ಮಾಡೋಣ, ಪರವಾಗಿಲ್ಲ ವೀಡಿಯೋನೆಲ್ಲ. ವಾಯ್ಸ್ ಒಂದು ಕೊಡಬೇಕಾಗಿತ್ತು, ವಾಯ್ಸ್ ಒಂದು ಕೊಟ್ಟಿದ್ರೆ ಚೆನ್ನಾಗಿರೋದು. ಈಗ ಅನಂತಪುರ ಎಂಟ್ರಿ ಆಗಿದ್ದಾನೆ ನೋಡಿ, ಅನಂತಪುರ ಫ್ಲೈಓವರ್ ಇದು. ಇಲ್ಲೊಂದು ದೇವಸ್ಥಾನ ಬರಬೇಕು ರೈಟ್ ಸೈಡಲ್ಲಿ, ಎಲ್ಲೈತೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಹಿಂದೆ ಪಾಸ್ ಆಗಿರ್ಬೇಕು ಅಂದ್ಕೊತೀನಿ. ನೋಡಿ ನಾವು ವೀಡಿಯೋ ಎಲ್ಲ ಚೆನ್ನಾಗಿ ಮಾಡಿದ್ದಾನೆ, ವಾಯ್ಸನ್ನು ಕೊಟ್ಟಿದ್ದರೆ ಸಖತ್ತಾಗಿರೋದು. ನೆಕ್ಸ್ಟ್ ಟ್ರಿಪ್ಪಿಂದ ವಾಯ್ಸ್ ಕೊಡೋಕೆ ಹೇಳ್ತೀನಿ. ನಾವು ಮಲಗಿದ್ರು ವೀಡಿಯೋ ಮಾಡ್ತಾ ಇರಲಿ, ನಾವು ಬೆಳಿಬೇಕು, ಬೇರೆಯವರು ಬೆಳಿಬೇಕು.
ಅವರು ಹನ್ನೊಂದುವರೆ ಹನ್ನೊಂದುವರೆ ಅದು ನಾಷ್ಟಕ್ಕೆ ಹಾಕಿಲ್ಲ, ಇವಾಗ ಎದ್ದೆ. ನಾನು ಕೇಳಿದ್ರೆ ನೀನು ನೀನು ಎದ್ದಿಲ್ಲ ಅಂತ ಹೇಳ್ತಾನೆ. ನಮ್ಮ ನಮ್ಮ ಪ್ರತಾಪಣ್ಣ ಆಗಿರೋ ಕಾಲೇ ನಾಷ್ಟ ಮಾಡಿ, ನೀನು ನಾಷ್ಟ ಮಾಡಿಲ್ವಾ ಅಂತ ಹೇಳೋದು ಹೇಳಿರೋದು. ಒಂದೇ ಸತಿ ಮಧ್ಯಾಹ್ನ ಊಟಕ್ಕೆ ಆಗೋದು. ನಾನು ಅಲ್ಲೇ ಹೈದರಾಬಾದ್ ಬಂದಿದ್ದೀವಿ, ಇನ್ನೊಂದು ನಲ್ವತ್ತೈದು ಕಿಲೋಮೀಟರ್ ಇದೆ ಹೈದರಾಬಾದು. ನೋಡೋಣ ಮುಂದೆ ಎಲ್ಲ ಹಾಕೋಣ ನಾಷ್ಟಕ್ಕೆ, ಎಲ್ಲೂ ಸಿಗ್ಲಿಲ್ಲ ಅಂತಂದ್ರೆ ಅನ್ಸ್ತಿ ಮಧ್ಯಾಹ್ನಕ್ಕೆ ಆಗಲ್ಲ. ಬಿಸಿಲಲ್ಲಿ ಗಾಡಿ ಹೊಡಿಯೋಕೆ ಆಗಲ್ಲ. ಇದು ಹೊಸ ಗಾಡಿಗಳು ಬೇರೆ ಸಿಕ್ಕಾಪಟ್ಟೆ ಹೀಟ್ ಆಗ್ತವೆ, ಬ್ರೇಕ್ ಏನಿರಲ್ಲ. ಹಾ ಹಾ ಅಲ್ಲ ಇಲ್ಲ, ನಾನೇನು ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ಬಂದ ಬರ್ಬೇಕಾರೆ, ನಾನು ನಾನ್ ಸ್ಟಾಪ್ ಹೊಡೆದಿರೋದು.